ನಂಗೆ ತಲೆನೋವು ಬಂದರೆ ನನ್ನ ಲೈಫಲ್ಲಿ 24 ಅವರ್ಸ್ ಹೋಯ್ತು ಅಂತ. ಯಾಕಂದರೆ ಇವಾಗ ಬೆಳಗ್ಗೆ ಸ್ಟಾರ್ಟ್ ಆದರೆ ನಾಳೆ ಬೆಳಿಗ್ಗೆವರೆಗೂ ಇರ್ತಾ ಇತ್ತು ನನಗೆ. ನನಗೆ ಏನಾದರೂ ಪ್ರಾಬ್ಲಮ್ ಆದರೆ ನಾನು ಫಸ್ಟು ಮೆಡಿಕಲ್ ಶಾಪ್ಗೂ ಹೋಗಲ್ಲ, ಡಾಕ್ಟ್ರ್ ಹತ್ರನೂ ಹೋಗಲ್ಲ. ವಿತಿನ್ 1 ಅವರ್ ನನಗೆ ಒಳ್ಳೆ ರಿಸಲ್ಟ್ ಬಂತು. ಒಂದು 75 to 80% ನನ್ ಕ್ಯೂರೇ ಆಯಿತು. ಅವತ್ತು ನಾನು ಅದೇ ಅಂದ್ಕೊಂಡೆ, ಇಷ್ಟು ದಿವಸ ನನಗೆ ಯಾಕೆ ಗೊತ್ತಾಗಲಿಲ್ಲ, ಇವತ್ತೆಷ್ಟು ಒಳ್ಳೇದಾಯ್ತು ನನಗೆ. ಯಾರೇ ಆಗಲಿ, ಏನೇ ಪ್ರಾಬ್ಲಮ್ ಇರಲಿ, ಸರ್ದು ನೋಡಿ, ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಇದೆ, ಆದಷ್ಟು ಮಾತ್ರೆ ಅವಾಯ್ಡ್ ಮಾಡೋಣ ಎಲ್ರೂ ಅಂತ ನಮ್ಮ ಅನಿಸಿಕೆ.
ಅವರೊಂದು ಮಾತು, ನಮ್ಮ ಇದು ಔಷಧಿ ರಹಿತ ಜೀವನ ಆಗಬೇಕು ಅಂತಾರಲ್ಲ, ಆ ಮಾತು ತುಂಬ ನನಗೆ ವೇದವಾಕ್ಯ, ದೇವವಾಕ್ಯ, ದೈವವಾಕ್ಯ ಅದು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.
Basavaraj ಅವ್ರದ್ದು ಫೇಸ್ಬುಕ್ಕು, ಯೂಟ್ಯೂಬು ಎಲ್ಲ ನೋಡಿ ನಾನು ಮೊದಲು ನನ್ನ ಟ್ರೀಟ್ಮೆಂಟ್ ನಾನು ತಗೊಂಡೆ ಕಲರ್ ಥೆರಪಿಯಿಂದ. ಅದರಿಂದ ಮೊದಲು ನಮ್ಮನೆ ನಮ್ಮ ಮಕ್ಕಳಿಗೆ ಮಾಡಿದೆ. ಇವರು ನಮ್ಮ ಮಗಳು ಪದ್ಮಶ್ವೇತ ಅಂತ. ಇವ್ರಿಗೂ ಏನಾದರೂ ಆದರೆ ಫಸ್ಟ್ ನನಗೆ ಫೋನ್ ಮಾಡೋದು, ಏನು ಮಾಡಬೇಕಮ್ಮ, ಹೇಗೆ ಮಾಡಬೇಕು ಅಂತ. ಅವಳಿಗೂ ತುಂಬ ಕೆಮ್ಮು ಶೀತ ಎಲ್ಲ ಆಗಿತ್ತು. ಈ ಕೈಗೆಲ್ಲನೂ ವಿಕ್ಸ್ ಹಚ್ಚಿ ಪ್ರೆಷರ್ ಕೊಟ್ಟು ಮಾಡ್ಕೊಳಕ್ ಹೇಳಿದೆ. ನಮ್ಮ ಬ್ಯಾಕ್ ಪೈನ್ ಇತ್ತು, ಆವಾಗಲೂ ಬ್ಲ್ಯಾಕ್ ಕಲರ್ ಹಾಕ್ಕೊಳಕ್ ಹೇಳಿದೆ. ತಲೆನೋವಿತ್ತು, ತಲೆನೋವಿಗೆ ಇಲ್ಲಿ ಪ್ರೆಷರ್ ಕೊಡೋಕೆ ಹೇಳಿದ್ರು, ಅದನ್ನೇ ಕೊಟ್ಟು ಹೇಳ್ತಾ ಇದ್ದೀವಿ. ಆ ಥರ ಇಷ್ಟು ಮಾಡಿ ನಾನು ಮತ್ತೆ ನಮ್ಮ ಸುತ್ತಮುತ್ತಲು ಇರೋರಿಗೆ, ನಮ್ಮ ಅಂಗಡಿ ಹುಡುಗರಿಗೆ, ಅವರು ಬಾರ ಗೀರ ಏನಂದ್ರು ಅಂದ್ರೆ ಅವ್ರಿಗೂ ಇದೇ ಥರ ನಾನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀನಿ. ಮಾತ್ರೆ ತಗೋಬೇಡಿ, ಫಸ್ಟ್ ಇದನ್ನ ಮಾಡ್ಕೊಳ್ಳಿ ಅಂತ. 3 ದಿವಸ ನೀವು ಇದು ಮಾಡಿ ಮತ್ತೆ 4ನೇ ದಿವಸ ಬೇಕಾದ್ರೆ ನಿಮ್ಮ ಡಾಕ್ಟರ್ ಹತ್ರ ಹೋಗಿ ಅಂತ ಹೇಳಿದ್ದೀನಿ. ನಾನು ಇದನ್ನೆಲ್ಲನೂ ಬಸವರಾಜ್ ಹೇಳಿರೋದನ್ನೆಲ್ಲ ನಾನು ನೋಟ್ಸ್ ಮಾಡಿಕೊಂಡು ನೋಟ್ಸಲ್ಲೆಲ್ಲ ಬರ್ಕೊಂಡು ಅದನ್ನು ಓದ್ಕೊಳ್ತಾನೆ ಇರ್ತೀನಿ ನಾನು.
ನನ್ನ ಹೆಸರು ಪದ್ಮಶ್ವೇತ ಅಂತ. ನಾನು ಇಲ್ಲೇ ಬೆಂಗಳೂರಲ್ಲಿರೋದು. ನನಗೇನಾದರೂ ಪ್ರಾಬ್ಲಮ್ ಆದರೆ ನಾನು ಫಸ್ಟು ಮೆಡಿಕಲ್ ಶಾಪ್ಗೂ ಹೋಗಲ್ಲ, ಡಾಕ್ಟ್ರ್ ಹತ್ರನೂ ಹೋಗಲ್ಲ. ಈಗ ಅಮ್ಮ ಯಾವಾಗ ಫೇಸ್ಬುಕ್ ವಿಡಿಯೋಸ್ ಫಾಲೋ ಮಾಡ್ತಿದ್ದಾರೆ ಸರ್ದು, ಆವಾಗಿಂದ ಅವ್ರ ಎಕ್ಸ್ಪೀರಿಯನ್ಸ್ ನನ್ನ ಜೊತೆ ಹಂಚ್ಕೊಂಡಾಗ ಹೌದಲ್ವಾ, ಏನಕ್ಕೆ ಮಾತ್ರೆಗೆ ಹೋಗಬೇಕು ಅಂದ್ಬಿಟ್ಟು ನಾನು ಅವ್ರಿಗೆ ಫಸ್ಟು ಫೋನ್ ಮಾಡ್ತೀನಿ, ಅಮ್ಮ ಹಿಂಗಾಗಿದೆ ಅಮ್ಮ, ಏನು ಮಾಡಬೇಕು ಅಂತ. ಮೊನ್ನೆ ಒಂದು 1 ಮಂತ್ ಬ್ಯಾಕು ತುಂಬ ತಲೆನೋವಿತ್ತು. ನಂಗೆ ತಲೆನೋವು ಬಂದರೆ ನನ್ನ ಲೈಫಲ್ಲಿ 24 ಅವರ್ಸ್ ಹೋಯ್ತು ಅಂತ. ಯಾಕಂದರೆ ಇವಾಗ ಬೆಳಗ್ಗೆ ಸ್ಟಾರ್ಟ್ ಆದರೆ ನಾಳೆ ಬೆಳಿಗ್ಗೆವರೆಗೂ ಇರ್ತಾ ಇತ್ತು ನನಗೆ. ಸೊ ಅದು ಏನು ಕೆಲಸ ಮಾಡೋಕ್ಕೂ ಮೂಡ್ ಬರಲ್ಲ, ಯಾರಾದರೂ ಮಾತಾಡ್ಸಿದ್ರೆ ಕೋಪನೂ ಬರ್ತಿತ್ತು, ಆನ್ಸರ್ ಮಾಡೋಕ್ಕೂ ಇಷ್ಟ ಆಗಲ್ಲ, ಹಂಗಾಗೋಗುತ್ತೆ ನಂಗೆ ತಲೆನೋವು ಬಂದರೆ. ಅವತ್ತು ಅಮ್ಮನಿಗೆ ಫೋನ್ ಮಾಡಿದಾಗ ಅವರು ಏನಿಲ್ಲ, ಇಷ್ಟು ಈ ಹೆಬ್ಬೆಟ್ಟು ಕೆಳಗಡೆ ಇಷ್ಟು ಜಾಗನ ಒಂಚೂರು ವಿಕ್ಸ್ ಹಚ್ಕೊಂಡ್ಬಿಟ್ಟು ಪ್ರೆಷರ್ ಪಾಯಿಂಟ್ಸ್ ಎಲ್ಲ ಹೆಂಗೆ ಮಾಡಬೇಕು ಅಂತ ತೋರಿಸಿದ್ರು ಅವರು. ಸೊ ವಿಡಿಯೋ ಕಾಲಲ್ಲಿ ಮಾತಾಡಿದ್ವಿ ನಾವು, ಈ ಹೆಬ್ಬೆಟ್ಟು ಆಮೇಲೆ ಇಲ್ಲಿ ಎರಡೂ.
ಇದೆ.
ಆಗ ನಾನು ವಿಡಿಯೋ ಕಾಲಲ್ಲಿ ನೋಡಿ ಮತ್ತು ಅದನ್ನೇ ನಾನು ಅಪ್ಲೈ ಮಾಡಿದೆ. ವಿತಿನ್ 1 ಅವರ್ ನನಗೆ ಒಳ್ಳೆ ರಿಸಲ್ಟ್ ಬಂತು. ಒಂದು 75 to 80% ನನ್ನ ಕ್ಯೂರೇ ಆಯಿತು.
ಅವತ್ತು ನಾನು ಅದೇ ಅನ್ಕೊಂಡೆ, ಇಷ್ಟು ದಿವಸ ನಂಗೆ ಯಾಕೆ ಇದು ಗೊತ್ತಾಗ್ಲಿಲ್ಲ, ಇವತ್ತೆಷ್ಟು ಒಳ್ಳೇದಾಯ್ತು ನನಗೆ. ಆ ತಲೆನೋವು ಅನ್ನೋದೇ ಗೊತ್ತಾಗ್ಲಿಲ್ಲ, ಹೋಯ್ತು 1 ಅವರ್ ಆದಮೇಲೆ. ಈಗ ಒಂದು 2-3 ಡೇಸ್ ಬ್ಯಾಕು ನನಗೆ ಫುಲ್ ಥ್ರೋಟ್ ಇನ್ಫೆಕ್ಷನ್ ಆಗಿ, ಈ ವೆದರ್ ಚೇಂಜ್ ಆಯ್ತಲ್ವ ಬ್ಯಾಂಗ್ಳೂರಲ್ಲಿ, ಸೊ ಈ ವೆದರ್ ಇನ್ಫೆಕ್ಷನ್, ಇದು ಥ್ರೋಟ್ ಇನ್ಫೆಕ್ಷನು, ಆಮೇಲೆ ನೆಗಡಿ, ಕೆಮ್ಮು, ಒಣಕೆಮ್ಮು, ಇದಕ್ಕೆಲ್ಲನೂ ಹೇಳಿದ್ದಕ್ಕೆ ಅಮ್ಮ ಏನು ಮಾಡಬೇಕು, colortherapy ಎಲ್ಲ ಹೇಳಿದ್ರು. ಇಲ್ಲಿ ಹೆಬ್ಬೆಟ್ಟ ಹತ್ರ ಬ್ಲ್ಯಾಕ್ ಸ್ಪಾಟು ಅದೆಲ್ಲನೂ ಅದು ಮಾಡ್ಕೊಂಡಾಗಿಂದ ನಂದು ಇನ್ನೂ ಒಂದು ಕೋರ್ಸ್ ಇತ್ತು, ಮಾತ್ರೆಗಳು ಹಾಕ್ಕೊಳ್ಳೇ ಇಲ್ಲ, ಟಾನಿಕ್ ಬಾಟ್ಲು ಮುಟ್ಲಿಲ್ಲ, ಏನೂ ಮುಟ್ಟಿಲ್ಲ. ಇವತ್ತು ಫುಲ್ ಕ್ಯೂರ್ ಆಗಿದ್ದೀನಿ. ಜಸ್ಟ್ ಒಂದೇ ಸರಿನೇ ಮಾಡ್ಕೊಂಡಿದ್ದು ನಿನ್ನೆ ನಾನು, ಇವತ್ತು ಫುಲ್ ಕ್ಯೂರ್ ಆಗಿದೆ, ಕೆಮ್ಮು ಏನೂ ಇಲ್ಲ. ಸೊ ಅದಕ್ಕೆ ಆರಾಮಾಗಿ ಅಮ್ಮನ ಜೊತೆ ಬಂದಿದ್ದೀನಿ ಆಚೆ ಇವಾಗ. ಸೊ ಯಾರೇ ಆಗಲಿ, ಏನೇ ಪ್ರಾಬ್ಲಮ್ ಇರಲಿ, ಸರ್ದು ನೋಡಿ, ಯೂಟ್ಯೂಬ್ ಚಾನಲ್ ಇದೆ, ಫೇಸ್ಬುಕ್ ಇದೆ, ಆದಷ್ಟು ಮಾತ್ರೆ ಅವಾಯ್ಡ್ ಮಾಡೋಣ ಎಲ್ರೂ ಅಂತ ನಮ್ಮ ಅನಿಸಿಕೆ.
ಅವರೊಂದು ಮಾತು, ನಮ್ಮ ಇದು ಔಷಧಿ ರಹಿತ ಜೀವನ ಆಗಬೇಕು ಅಂತಾರಲ್ಲ, ಆ ಮಾತು ತುಂಬ ನನಗೆ ವೇದವಾಕ್ಯ, ದೇವವಾಕ್ಯ, ದೈವವಾಕ್ಯ ಅದು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.